ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಯರಗಂಬಳ್ಳಿ ಗ್ರಾಮದಲ್ಲಿ guarantee ಯೋಜನೆ ಸಂವಾದ ಕಾರ್ಯಕ್ರಮ ನಡೆಯಿತು. ಯಳಂದೂರು ತಾಲೂಕಿನ ಯರಗಂಬಳ್ಳಿ ಗ್ರಾಮದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಹಾಗೂ ಯರಗಂಬಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ guarantee ಯೋಜನೆ ಸಂವಾದ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ guarantee ಯೋಜನೆ ಅನುಷ್ಠಾನ ಸಮಿತಿಯ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನ ಹಾಗೂ ಸಾರಿಗೆ ಸೌಲಭ್ಯ, ವಿದ್ಯುತ್ ಕಂಬಗಳ ಬದಲಾವಣೆ ಸೇರಿದಂತೆ ಅನೇಕ ಸಮಸ್ಯೆಗಳ ಬಗ್ಗೆ ಗಮನ ಸೆಳೆದರು. ನಂತರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಕಿನಕಹಳ್ಳಿ ಪ್ರಭುಪ್ರಸಾದ್ ರವರು ಸಾರ್ವಜನಿಕರ ಸಮಸ್ಯೆಯನ್ನ ಆಲಿಸಿ ಮಾತನಾಡಿದರು. ರಾಜ್ಯದಲ್ಲಿ ಚಾಮರಾಜನಗರ ಜಿಲ್ಲೆಯು guarantee ಯೋಜನೆ ಯಶಸ್ವಿಯ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ತಾಲೂಕಿನಲ್ಲಿ ಪ್ರತಿ ತಿಂಗಳು ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲಿ guarantee ಯೋಜನೆ ಕಾರ್ಯಕ್ರಮವನ್ನ ಮಾಡಲಾಗ್ತಿದೆ. ನಮ್ಮ ಯಳಂದೂರು ತಾಲೂಕಿನಲ್ಲಿ 22,612 ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಗೆ ನೋಂದಣಿಯಾಗಿದ್ದಾರೆ. ಗ್ಯಾರಂಟಿ ಯೋಜನೆಗೆ ಸಂಬಂಧಿಸಿದ ಸಮಸ್ಯೆ ಇದ್ರೆ ಗ್ಯಾರಂಟಿ ಯೋಜನೆಯ ಸಮಿತಿ ಸದಸ್ಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತಿಳಿಸಿ ತಮ್ಮ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷರಾದ ಚಂದ್ರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಜೆ ಯೋಗೇಶ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಶೋಭಾ ಮಹೇಶ್, ಉಪಾಧ್ಯಕ್ಷೆ ಶಾಂತಮ್ಮ, ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ಡಿಸಿ ಬಾಬು, ವೈಎಂ ಮಹೇಶ್, ಸಿದ್ದರಾಜು, ಶೀಲಮ್ಮ, ಸವಿತಾ, ಭಾಗ್ಯಮ್ಮ, ಸುಧಾ, ಮಲ್ಲಿಕಾರ್ಜುನ ಸ್ವಾಮಿ, ಶಿವಕುಮಾರ್, ನಾಗರಾಜು, ಮಹದೇವಮ್ಮ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘದ ಪ್ರತಿನಿಧಿಗಳು, ಮಹಿಳೆಯರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
ಯಾಕಂದ್ರೆ MLA ಬಂದ್ಮೇಲೆ, MLA ಅವ್ರು ಬಂದ್ಮೇಲೆ ಅದ್ರ ಬಗ್ಗೆ ಇಲ್ಲ, ಕೆಸ್ತೂರ್ ಬಗ್ಗೆ ಆಮೇಲೆ ಮಾತಾಡೋಣ. ಈ ಯರಗಂಬಳ್ಳಿ ಬಗ್ಗೆ ಕ್ಲಿಯರ್ ಮಾಡ್ಬೇಕು ನೀವು. ಈಗ ಬಿಡಪ್ಪ, ಈಗ KEB ಬಗ್ಗೆ ಮ್ಯಾಕ್ಸಿಮಮ್ ಆಗಿದೆ, ನಿಂದಿದೆಯಾ ಸಮಸ್ಯೆ? ಈಗ ಅದಕ್ಕೆ ಅವ್ರನ್ನ ಅವ್ರಿಗೆ ಹೇಳಿ ಸರ್, ಈಗ ನೀವೇ ಒಂದ್ಸರಿ ಸರ್ವೆ ಮಾಡಿಸಿ ಸರ್, ಹೋಗಿರೋ ಕಾಮಗಾರಿ.
NOC ಕೊಟ್ಟು ಮನೆ ವೈರಿಂಗ್ ಮಾಡ್ಕೊಂಡ್ರೆ ನಾವು ಡಿಪಾರ್ಟ್ಮೆಂಟಿಂದ ಡೆವಲಪ್ಮೆಂಟ್ ಚಾರ್ಜ್ ನಾವು ಕೊಡ್ತೀವಿ, ತೊಂದರೆ ಇಲ್ಲ, ನಾವು ಮಾಡ್ಕೊಡ್ತೀವಿ. Thank you sir.
ಈ ಥರ ಮಾಡಿದಿರಲ್ಲ ಸರ್ ಇವಾಗ ಉಪ್ಪಾರ ಬೀದಿಲಿ, ಅದೇ ಥರ ಮಾಡ್ಕೊಡ್ಬೇಕಂತ ಕೇಳ್ಕೊತಾ ಇದೀವಿ. ಹಾಂ ಸರ್, ಯಾಕೆಂದರೆ ಮನೆ ಟಚ್ ಆಗ್ತಾ ಇದೆ ಸುಮಾರಕ್ಕೆ. ETC ಹೇಳಿದಿಲ್ಲ, ಒಂದು 3-4 ಈ ಕಡೆ ಎಲ್ಲ ಮಾಡಿದ್ದೀರಾ ಸ್ವಲ್ಪ, ಅದೇ ಥರ ಕೇಬಲ್ ಮಾಡಿದ್ರೆ ಯಾವುದೂ ತೊಂದರೆ ಆಗಲ್ಲ ಅಂತ ಮಾಡಿಲ್ಲ. ಓಕೆ.
ನಮ್ಗೆ ಯಾರು ಇಲ್ಲ.
ಅದು ಅವ್ರ ಅಡ್ರೆಸ್ ಬರ್ಕೊಳ್ಳಿ ನೀವು ಲಿಂಗರಾಜ್ ಅವರೇ, ಅವ್ರ ಅಡ್ರೆಸ್ ತಗೊಳ್ಳಿ.
ಕೆಲವು ಕಡೆ ಈ ಒಂದು ಪೋಲ್ಸ್ಗಳನ್ನ ಇಟ್ಕೊಂಡು ಲೈನ್ಗಳು ಎಳ್ಕೊಂಡಿದ್ದಾರೆ ಪಾಪ. ಅವ್ರದ್ದು ಆ ಸಮಸ್ಯೆನೇ ಕೂಡ ನಾನು ನಮ್ಮ ಇಂಜಿನಿಯರ್ ಸಾಹೇಬರಿಗೆ ತಂದಿದ್ರು ಕೂಡ ಇದುವರೆಗೂ ಕೂಡ ಏನು ಅವರು ಕೆಲಸ ಮಾಡಿಕೊಟ್ಟಿಲ್ಲ. ದಯವಿಟ್ಟು ತಾವು ಅವ್ರಿಗೆ ಮಾಡಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ಸರ್.
ಈಗ ಬಿಡಿ ಲಿಂಗರಾಜ್ ಅವ್ರೆ, ಈಗ ಹೇಳಿದಿರಲ್ವಾ, ಈಗ ಅದನ್ನ ಸಾಹೇಬ್ರ ಗಮನಕ್ಕೆ ತಗೊಂಡ್ ಬರ್ತೀವಿ. ಡಬಲ್ ಜೊತೆಗೂ ಮಾತಾಡ್ಬಿಟ್ಟು ಇಲ್ಲೇನ್ ಮಾಡೋಕ್ಕಾಗುತ್ತೆ, ಸಾಧ್ಯ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ಸೋಣ ಬಿಡಿ. ಕಂಬಗಳದ್ದು ಮೇಜರ್ ಸಮಸ್ಯೆ ಹೇಳ್ತಾ ಇರೋದು.
ಹಾಂ,
ಹಿಂಗೆ ಒರಿ ಕಣದ ಮಳೆ ಬಂದ್ರ ಭಯ.
ಈಗ ಏನಾಗಿದೆ, ಅವ್ರು ಹೇಳ್ತಾರೆ ಕಂಬಗಳೇನು ನೋಡಿ ಸುಮಾರು ಮುರಿದೋಗಿದೆ ಮುರಿದೋಗಿದೆ ಅಂತ ಹೇಳ್ತಿದ್ದಾರೆ.
ರೋಡೆಲ್ಲ ಅಂದ್ರ ಹೋಗಕ ಮಣ್ಣು ಬೀಳ್ತೈತಿ, ಮೇಲ ಅಧಿಕಾರಿಗೆ ಹೋಗಕ ಐತಿ.
ನಮಗೂ ಕೂಡ ಅದು ನಮ್ಮ ಗ್ರಾಮ ಕೂಡ ಇನ್ನೂ ಸ್ವಲ್ಪ ಹೆಚ್ಚು ಗೊತ್ತಾಗಬೇಕು, ಅದಕ್ಕೊಂದು ಹೇಳ್ತಾ ಇದ್ದೀನಿ. ಬಿಳಿಗಿರಿ ಬೆಟ್ಟ ಟು ಯಳಂದೂರು ಟು ಬಿಳಿಗಿರಿ ಬೆಟ್ಟ ಹೋಗುತ್ತೆ, ಬಿಳಿಗಿರಿ ಬೆಟ್ಟ ಟು ಯಳಂದೂರು ಹೋಗುತ್ತೆ. ಆ ಏನು ಹೋಗ್ತಿದೆ ಈ ಬಸ್ಸು ಗುಂಬಳ್ಳಿ ಮೇಲೆ ಹೋಗ್ತಿದೆ. ದಯವಿಟ್ಟು ಅದನ್ನ ಯರಗಂಬಳ್ಳಿ ಕಡೆ ಹೋಗ್ತೀವಿ. ಬರೋರು ಕೂಡ ಯರಗಂಬಳ್ಳಿ ಬಿಟ್ಟು ಯರಗಂಬಳ್ಳಿ ಟಚ್ ಆಗಿ ಯಳಂದೂರು ಹೋಗ್ಬೇಕು. ಯಳಂದೂರಿಂದ ಬರೋರು ಕೂಡ ಯರಗಂಬಳ್ಳಿ ದಾಟಿ ಬಿಳಿಗಿರಿ ಬೆಟ್ಟಕ್ಕೆ ಹೋಗ್ಬೇಕು. ಯಾವತ್ತು ನಮ್ಮ ಗ್ರಾಮದವರು ನೀವು ನಮ್ಮ ಗ್ರಾಮಕ್ಕೆ ಟಚ್ ಕೊಟ್ಟು ಬೆಟ್ಟಕ್ಕೆ ಹೋದ್ರೆ ತುಂಬಾ ಅನುಕೂಲ ಆಗುತ್ತೆ. ನಮ್ಮ ಯಾರು ಫಲಾನುಭವಿಗಳಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ.
ಸರಿ ಸರ್, ಆಯ್ತು ಸರ್.
ನಾವಂತೂ ಹೋಗಲ್ಲ, ನಮ್ಮ ಫಲಾನುಭವಿಗಳಿಗೆ ಅನುಕೂಲ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಆಯ್ತು ಸರ್.
ದಯವಿಟ್ಟು ಬರೋ ಬೆಟ್ಟದಿಂದ ಬರೋರು ಕೂಡ ಹಂಗೆ ಮಾಡಿ.
ಆಯ್ತು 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 ಸರ್, ನಾನು ಗಮನಕ್ಕೆ ತರ್ತೀನಿ ಸರ್. ಸಾಹೇಬ್ರೆ, ನಾನು ನೋಟ್ ಮಾಡ್ಕೊಂಡು ಗಮನಕ್ಕೆ ತರ್ತೀನಿ.
Thank you sir, thank you.
ಎಲ್ಲರಿಗೂ ನಮಸ್ಕಾರಗಳು. ಮಾಹಿತಿಯನ್ನು ಕೊಟ್ಟಿದ್ದೆ. ನಮ್ಮ ಗ್ರಾಮದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ. ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಜನಗಳ ತೊಂದರೆ ಇದೆ. ಬಿಳಿಗಿರಿರಂಗನ ಬೆಟ್ಟದಿಂದ ಬೆಳಗ್ಗೆ 6:30ಗೆ ಒಂದು ಮೈಸೂರಿಗೆ ಹೋಗ್ತಾನೆ ಬಸ್ಸು, ಅದು ಗುಂಬಳ್ಳಿ ಮಾರ್ಗನೇ ಹೋಗ್ತಾನೆ. ನಮ್ಮ ಈ ಮಾರ್ಗ ಬಂದರೆ ಇಲ್ಲಿನ ಮಕ್ಕಳು ಮುಂದೆ ಟೌನ್ ಪಟ್ಟಣಗಳಿಗೆ ಸೇರ್ಕೊಂಡ್ರೆ ಮುಂದೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.